ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಗುಡೇನಕಟ್ಟಿಯಲ್ಲಿ ಮೂಕಪ್ರಾಣಿ ಕೋತಿ ಮಂಗನಿಗೆ ಚಿಕಿತ್ಸೆ ಕೊಡಿಸಿ ಜೀವ ಉಳಿಸಿದ ಅಂಗವಿಕಲ ಬಸವರಾಜು. ಗ್ರಾಮಸ್ಥರು ಈ ಕೋತಿ ಮಂಗನನ್ನು ಬಿಕ್ಕುವುದನ್ನು ಕಂಡು ಅಂಗವಿಕಲರಾದ ಬಸವರಾಜ ಯೋಗಪ್ಪನವರು ಈ ಕೋತಿ ಮಂಗನನ್ನು ಅದೇ ಗ್ರಾಮದಲ್ಲಿ ಪಶು ವೈದ್ಯರಿಂದ ಚಿಕಿತ್ಸೆ ಕೊಡಿಸಿ ಎರಡು ತಿಂಗಳಿಂದ ಈ ಕೋತಿ ಮಂಗನನ್ನು ತಮ್ಮ ಮನೆಯಲ್ಲಿ ಇಟ್ಟುಕೊಂಡು ಮಗುವಿನಂತೆ ಆರೈಕೆ ಮಾಡಿ ಕೋತಿ ಮಂಗನಿಗೆ ಚೆನ್ನಾಗಿ ಆರೋಗ್ಯ ಆದ ನಂತರ ಗ್ರಾಮದ ಹೊರಗೆ ಕೋತಿ ಮಂಗನ ಹಿಂಡಿನಲ್ಲಿ ಬಿಟ್ಟು ಬಂದರು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ಮೂಕಪ್ರಾಣಿ ಈ ಕೋತಿ ಮಂಗನೊಂದು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಜಿಗಿಯುವಾಗ ವಿದ್ಯುತ್ ಶಾಕ್ನಿಂದ ಬದುಕು ಸಾವಿನ ಮಧ್ಯೆ ಹೋರಾಡುವ ಸಂದರ್ಭದಲ್ಲಿ ಈ ಕೋತಿ ಮಂಗನಿಗೆ ಅಂತ್ಯ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಹ್ಮ್ ಆಗ್ಯಾವ. ಕೈ ಹಿಂಗ್ ಹಿಡಿತೀರ. ಹೌದು ನಡಿ. ಒಂದ್ ಏನಾನ ಹೇಳಾಕತ್ತಿದ್ನವ, ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಎಲ್ಲಿ ಕುಂದಿರ್ತಿದ್ರಿ? ಎಷ್ಟ್ ಚಂದ ಕುಂದತ್ ನೋಡ್ರಿ ಇದು. ರೀ, ಇದು ನೋಡಿ ಇಲ್ಲಿ ಬುಟ್ಟಿ ಮ್ಯಾಗ ಕುಂತಿದ್ದು.
ಏನು ಬೆಳಗ್ಗೆ ಬೆಳಗ್ಗೆ ಗದಗ ಡಿಪೋ ಮ್ಯಾನೇಜರ್ ಫೋನ್ ಮಾಡಕತ್ತಾನ.
ಈ ಸೆಟ್.
ಹಿಂಗೆ ಆಯ್ತು ತಗೋರಿ, ಆಯ್ತು. ನಮ್ಮ ಮುಂಜಾನೆ ಎದ್ದು ನಾವು ಅಷ್ಟು ಬರ್ತಾವೆ. ಇದು ನೋಡಿ ಇದು. ಮಂಗ್ಯ ಅದು ಕರೆಂಟ್ ಶಾಕ್ ಹೊಡೆದು ಸಾಯಕತ್ತೈತೆ ರೀ. ಅದನ್ನು ಹನುಮಂತ ದೇವ್ರ ಗುಡಿಯಾಗ ನಾವು ತೊಗೊಂಬಂದು ಅದನ್ನು ಜೋಪಾನ ಮಾಡಿದ್ವಿ. ಜೋಪಾನ ಮಾಡಿ ಆ ಬಳಿಕ ಅದನ್ನು ಮಂಗ್ಯಾನ ಸೈನ್ಯಕ್ಕೆ ಬಿಟ್ವಿ. ಅದು ಮತ್ತು ಹೋತು ರೀ ಅದು ಕುಟಾಗಿ. ಅದೊಂದು ಮಂಗ್ಯ ನಮ್ಮನ್ನು ನೋಡಿ ದಿವಸ ಬರೋದು ಬರೋದು ಮಾಡಕತ್ತೆ. ಅದ್ರ ಹಿಂದೆ ಇವು ಅಷ್ಟು ಮಂಗ್ಯಾನು ದಿನನಿತ್ಯ ಬಂದು ಅವು ಕೊಡಲಿಲ್ಲ ಅಂತಂದ್ರೆ ಕಾಲು ಜಗ್ಗುದು, ಕೈ ಜಗ್ಗುದು ಮಾಡ್ತಾವೆ ರೀ. ಯಾರಿಗೆ ಏನು ಮಾಡೋದಿಲ್ಲ ರೀ. ಅಷ್ಟು ಇಲ್ಲೇ ಹುಯ್ ಅಂತ ಬರ್ತಾವೆ ರೀ. ಹುಯ್ ಅಂತ ಬಂದು ಎಲ್ಲನೂ ನಾವು ಏನು ಕೊಡ್ತೇವೆ ಅದನ್ನ ತೊಗೊಂತಾವು, ತಿಂತಾವೆ. ಇಂಥ ಪ್ರಾಣಿ ನಮ್ಗೆ ಭಾಳ ಒಂದು ಉತ್ಸಾಹ ತಂದೈತೆ ರೀ. ಒಳ್ಳೆಯ ಒಂದು ಇವು ಮಂಗ್ಯ ಏನು ಅದಾವೆ ರೀ, ಒಟ್ಟು ಊರು ಬಿಟ್ಟು ಹೋಗಿಲ್ಲ ರೀ. ಒಂದು ನಾಲ್ಕೈದು ವರ್ಷ ಆತು ರೀ ಇಲ್ಲೇ ಅದಾವೆ. ಅದು ಒಂದು ಮಂಗ್ಯಾಕೆ ಇದು ಮಾಡೇವಲ್ಲ, ಅವು ಅಷ್ಟು ಮಂಗ್ಯಾನು ಇಲ್ಲೇ ಬರಾಕತ್ತಾವೆ. ನಮ್ಮ ಹೆಸ್ರು ಬಸವರಾಜ್ ಯೋಗಪ್ಪನವರು, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮದ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.